ಆ್ಯಸ್ ಎನ್ ಎಂ ಪಿ ನೀವು ಕನಕ್ಪುರ ಇರ್ಬೋದು ರಾಮನಗರ ಇರ್ಬೋದು ಎಲ್ಲ ಬಿಟ್ಟಲ್ಲದು ಒಬ್ಬ ಫಾರ್ಮರ್ಸ್ಗಾಗಲಿ ಒಬ್ಬ ಆರ್ಮನೈಗಾಗಲಿ ನೀವು ಹೋಗಿ ಯಾವ ಟೈಮಲ್ಲಿ ಬೇಕೋ ನನಗೆ ದೀಸ್ ವರ್ಕ್ ಅಂತ ಮಾಡ್ಕೊಡ್ತಾರೆ ಸೊ ವಾಟ್ ಈಸ್ ಒಬ್ಬ ರೆಪ್ರೆಸೆಂಟೇಟಿವ್ ಆಗಿ ಏನು ಮಾಡಬೇಕು ಅದನ್ನು ಈಸ್ ಚಾರ್ಜ್ ವಿ ಶುಡ್ ಅಪ್ರಿಷಿಯೇಟ್ ಇಸ್ ಲೀಡರ್ಶಿಪ್ ಐ ಥಿಂಕ್ ವಿ ನೀಸ್ ಅಟ್ ಕೈಂಡ್ ಆಫ್ ಲೀಡರ್ಶಿಪ್ ಇನ್ ಇನ್ ಇಟ್ ಇಸ್ ಅ ಡೆಮಾಕ್ರೆಟಿಕ್ ವೇ ಇವು ನ್ಯಾಷನಲ್ ಲೆವೆಲ್ ಒಳಗಡೆ ನೀವು ನಾವು ನೋಡಿದಾಗ ಈಗ ಕಪಲ್ ಆಫ್ ಇಶ್ಯೂಸ್ ಅವ್ರು ತಗೊ ಬಂದ್ರು ಒಂದು ಟ್ಯಾಕ್ಸೇಷನ್ ಇಶ್ಯೂ ತಗೊಬಂದ್ರು ಅದ್ರಲ್ಲಿ ನನಗೆ ವೈಯಕ್ತಿಕವಾಗಿ ನಾನು ಪ್ರೊಫೆಷನಲ್ ಆಗಿ ನೋಡಿದ್ರೆ ತಪ್ಪಂತ ನಾನು ಜನಿಸ್ಲಿಲ್ಲ ಒಂದೇ ಒಂದು ವರ್ಡ್ ಅವ್ರು ಹೇಳಿದ್ರು ಸಪರೇ ಸಪರೇಟ್ ರಾಷ್ಟ್ರ ಆಗಬೇಕು ಅಂತ ಬಟ್ ಕಾಂಟೆಕ್ಸ್ಟ್ ಬೇರೆ ಬರ್ತಾ ಇರೋದ್ರಲ್ಲಿ ಬೇರೆಯವ್ರಿಗೆ ನೀವು ಟ್ಯಾಕ್ಸೇಷನ್ ಕೊಡಬಾರದು ಅಂತ ಅವ್ರ ಆರ್ಗ್ಯುಮೆಂಟ್ ಅಲ್ಲ ನನಗೆ ನೂರು ರೂಪಾಯಿ ಬರ್ತಾ ಇದೆ ಅಟ್ ಲೀಸ್ಟ್ ನಾನು ನಲ್ವತ್ತು ರೂಪಾಯಿ ಅದರಲ್ಲಿ ನಥಿಂಗ್ ರಾಂಗ್ ಇನ್ ಕೊಟ್ಟಿದ್ದನ್ ಐಕ್ ಇಟ್ ಈಸ್ ಇಟ್ ಇಸ್ ಈಕ್ವಿಟಬಲ್ ಡಿಸ್ಟ್ರಿಬ್ಯೂಷನ್ ದಟ್ ಐ ಯು ಕರ್ನಾಟಕ ವಿ ವಿ ಸೆಂಟ್ ಅರೌಂಡ್ ಟ್ವೆಂಟಿ ಎಂ ವೈ ದಿ ಇನ್ ರೈಸ್ ಇಶ್ಯೂ ಟು ರೈಸ್ ಆಫ್ ದ ಪಾರ್ಟಿ ಲೈನ್ ಅವ್ರು ರೈಸ್ ಮಾಡಬೇಕು ರೈಸ್ ಮಾಡಬೇಕು ನಮ್ಮ ಶೇರ್ ನಮಗೆ ಅಂತ ಕೇಳೋದು ತಪ್ಪಿಲ್ಲ ನಾಟ್ ರೈಟ್ ಅಂತ ರೈಟ್ ಅಲ್ಲ ಅಂತ ಹೇಳಲಿಕ್ಕಾಗಲ್ಲ ಎಷ್ಟು ರೈಟ್ ಅಂತಂತ ಇರೋ ಬರೋ ಫಂಡ್ಸ್ ಇಲ್ಲ ಬರುತ್ತೆ ಅಲ್ಲಿಗೆ ಹೋದಾಗ ವೆರ್ ಇಸ್ ಡೆವಲಪ್ಮೆಂಟ್ ನಾವು ಈ ಟಾಕಿಂಗ್ ಬರುತ್ತೆ ಬ್ಯಾಂಗ್ಳೂರ್ ವೆಟ್ ಇಸ್ ಅ ಮನಿ ಟು ಡೆವಲಪ್ ಅಟ್ ಲೀಸ್ಟ್ ಇಡುವುದೇ ಫಾರ್ ಎಕ್ಸಾಂಪಲ್ ಇನ್ ಇಂಡಿಯಾ ವಿ ಹಾವ್ ಅರೌಂಡ್ ಏಟ್ ಸಿಟೀಸ್ಟ್ರಗ್ಲಿಂಗ್ ವಿತ್ ಟ್ರಾಫಿಕ್ ಮ್ಯಾನೇಜ್ಮೆಂಟ್ ದಟ್ ನಾವು ವೆಟ್ ಇಸ್ ದ ಮನಿ ಫಾರ್ ಬ್ಯಾಂಗ್ಳೂರ್ ಮನಿ ಇಸ್ ಜನರೇಟಿ ಫ್ರಮ್ ದ್ಯಾಂಗ್ಳೂರ್ ಅಷ್ಟು ದುಡ್ಡು ಬೆಂಗಳೂರಿಂದ ಬರ್ತಾ ಇದೆ ಬೆಂಗಳೂರು ಇನ್ಫ್ರಾಸ್ಟ್ರಕ್ಚರ್ ಇದೆ ನೋ ವಾಟರ್ ನೋ ರೋಡ್ಸ್ ನೋ ಇನ್ಫ್ರಾಸ್ಟ್ರಕ್ಚರ್ I think in that context, I think we should appreciate our, our contestant. I think in my opinion, he is a very good leader, he is available in 24-7, he will address the, all the issues. This is what all MP should, needs to have it. In prakara is he, a deserved candidate from our constituency, we should support him. Nothing is wrong in, in uh, supporting him, we should contest, I advise others to, uh, to, to help him to, uh, to win. Thank you.